ಹಲೋ, ಹಾಯ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ಹೇರ್ ಫಾಲ್ ಸಮಸ್ಯೆಗೆ ಒಂದು ಸೂಕ್ತವಾದ ಪರಿಹಾರವನ್ನು ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಸಾಯಂಕಾಲ ಆಗಿದೆ ಈಗ. ಏನೋ ತಲೆಗೆ ಬಂತು, ಸಡನ್ಲಿ ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ಫಸ್ಟೆಲ್ಲ ಮಾಡ್ತಿದ್ದೆ, ಈಗೀಗ ಕೆಲಸದಲ್ಲಿ ಆಗ್ತಿಲ್ಲ ನನಗೆ, ಹಾಗಾಗಿ ಬಿಟ್ಟಿದ್ದೀನಿ. ಬನ್ನಿ, ಆ ಸಮಸ್ಯೆ ಏನಂತ, ಏನು ಪರಿಹಾರ ಅಂತ ತಿಳ್ಕೊಳ್ಳೋಣ.
ನನಗೆ ಈ ನಡುವೆ ಇದು ಕಾಯಿಲ್ ಹಾಕಿ ಹೀಟ್ರು ಇರುತ್ತಲ್ಲ, ಅದನ್ನು ಹಾಕಿ ತಲೆ ಸ್ನಾನ ಮಾಡ್ತಾ ಇರೋದ್ರಿಂದ ಆದರೂ ಉಗುರು ಬೆಚ್ಚಗೆ ಮಾಡ್ತೀನಿ.
ನಾನು ಈ ಹೂವಿನ ಎಲೆಗಳನ್ನು ಮತ್ತು ಹೂವನ್ನು ಕಿತ್ಕೊತೀನಿ.
ಬಟ್ ಕೂದಲು ಉದುರೋದು ಸ್ವಲ್ಪ ಹೇರ್ ಫಾಲ್ ಆಗಿದೆ. ಅದಕ್ಕೋಸ್ಕರ ನಮ್ಮ ತೋಟದಲ್ಲಿ ಹೂವಿನ ಗಿಡಗಳಿದ್ದಾವೆ, ಅದರಲ್ಲಿ ಎಲೆಗಳನ್ನ ಕಿತ್ಕೊಂಡು ನಾನು ಎಣ್ಣೆ ಮಾಡ್ಕೊತೀನಿ.
ಈ ಹೂವು ಕೆಲವೊಂದು ದಾಸವಾಳದ್ದು ಎಲ್ಲ ಥರದ ಒಂದು ಕೆಲವೊಂದು ಥರಗಳು ನಾವು ಹಾಕಿದ್ದೀವಿ, ನಾವು ಬಂದಿಂದ ಹಾಕಿರೋದು ಇದನ್ನು ಎಲ್ಲವೂ ಎಲೆ ಹೂವನ್ನು ಕಿತ್ಕೊಂಡು ಹೋಗಿ ಹೋಗಿ ಅವನ್ನ ಕೊಬ್ಬರಿ ಎಣ್ಣೆಯಲ್ಲಿ, ಪ್ಯೂರ್ ಕೊಬ್ಬರಿ ಎಣ್ಣೆ ಅದು ಇಲ್ಲೊಬ್ರು ಆಂಟಿ ಕೊಟ್ಟಿದ್ದರು, ಅದನ್ನೇ ನಾನು ಉಪಯೋಗಿಸ್ತಾ ಇದ್ದೀನಿ.
ಬನ್ನಿ ತೋರಿಸ್ತೀನಿ.
ಬನ್ನಿ, ಇವತ್ತಿನ ವೀಡಿಯೋದಲ್ಲಿ ಇದು ಒಂದು ದಾಸವಾಳ ಹೂವು ಇವತ್ತು ನಮ್ಮ ಅದೃಷ್ಟಕ್ಕೆ ಅರಳಿತ್ತು, ಇದನ್ನು ಕಿತ್ಕೊಂಡು ಮಾಡ್ತಾಯಿದ್ದೀನಿ. ಈ ವಿಡಿಯೋ ಫುಲ್ ನೋಡಿ, ತುಂಬ ನನಗೆ ಯೂಸ್ಫುಲ್ ಆಗಿದೆ. ನಮಗೆ ಒಂದೇ ದಿನದಲ್ಲಿ ನನಗೆ ಕಡಿತ ಅನ್ನೋದು ಕಂಟ್ರೋಲ್ ಆಗಿದೆ, ಸ್ವಲ್ಪ ಉದುರೋದು ಕಮ್ಮಿ ಆಗಿದೆ. ವಾರದಲ್ಲಿ ಒಂದೆರಡು ದಿನ ಮಾಡಿದರೆ, ವಾರದಲ್ಲಿ 2 ಸಾರಿ ಮಾಡಬೇಕು, ಮಾಡಿದರೆ ದಿನನಿತ್ಯದಲ್ಲಿ ಕಂಟ್ರೋಲ್ ಆಗ್ತಾ ಬರುತ್ತೆ. ಇದನ್ನು ಟ್ರೈ ಮಾಡಿ ನೋಡಿ, ವಿಡಿಯೋ ಪೂರ್ತಿ ನೋಡಿ, ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಹೇಗೆ ಮಾಡ್ತೀನಿ ಅನ್ನೋದನ್ನು ತಿಳಿಸ್ತೀನಿ. ತುಂಬ ಯೂಸ್ಫುಲ್ ಆಗಿದೆ, ನಿಮಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯೂಸ್ ಆದರೆ ನೀವು ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ನಮ್ಮ ಚಾನಲ್ಗೆ ಅಂತ ಹೇಳ್ತಾ, ಹಾಗೆ ಇಲ್ಲಿ ಇದು ಈ ಹೂವುಗಳು ಅರಳಿದ್ವು, ಕನಕಾಂಬ್ರ ಅವು ಇದ್ದಾವೆ. ಕೆಲವೊಂದು ಸ್ವಲ್ಪ ಗೊಬ್ಬರ, ನಾನು ಊರಿಗೆ ಹೋಗಿದ್ನಲ್ವ, ಗೊಬ್ಬರ ಹಾಕೋರ್ನ ಕರೆಸಿದ್ದಾರೆ, ಅವರು ಸ್ವಲ್ಪ ಇದಕ್ಕೆ ಕಮ್ಮಿ ಹಾಕ್ಬೇಕಾಗಿತ್ತು ಗೊಬ್ಬರನ. ಅದು ಅವ್ರು ಏನು ಮಾಡಿಬಿಟ್ಟಿದ್ದಾರೆ, ಸ್ವಲ್ಪ ಜಾಸ್ತಿ ಗೊಬ್ಬರ ಹಾಕ್ಬಿಟ್ರೆ ಅದು ಕೆಲವೊಂದು ಗಿಡಗಳು ಸುಟ್ಟೋಗ್ಬಿಟ್ಟಿದ್ದಾವೆ. ತುಂಬ ಚೆನ್ನಾಗಿ ಬಂದಿದ್ದು, ಸ್ವಲ್ಪ ಬೇಜಾರಾಗ್ತಾಯಿದೆ. ಏನೂ ಮಾಡೋಕ್ಕಾಗಲ್ಲ, ಅದು ಕೆಲವೊಂದು ಸಲ ಮಿಸ್ಟೇಕ್ ಆಗಿಬಿಡುತ್ತೆ. ಇದು ನೋಡಿ, ನಮ್ಮ ಹಸುಗಳು ಕಬ್ಬು ಬಿಟ್ಟಿತ್ತು, ನಮ್ಮ ಹಸುಗಳು ಆ ರೀತಿ ಮಾಡಿದ್ದಾವೆ. ಇದು ಈ ಹೂವಿನ ಎಲೆ ಮತ್ತು ಸಂಪಿಗೆ ಹೂವಿನ ಎಲೆ, ಹೂವು ಕಿತ್ಕೊಂಡು ಅವನು ನಾನು ಕಿತ್ಕೊತಾ ಇದ್ದೀನಿ. ಎಲ್ಲ ಥರದ ಹೂವೂ ಇದ್ದಾವೆ, ತುಂಬ ಚೆನ್ನಾಗೇ. ನಮಗೇನು ಇಲ್ಲಿ ವಾತಾವರಣ ತುಂಬ ಕೂಲಾಗಿದೆ. ತುಂಬ ಬೆಳಗ್ಗೆ ಅಂದ ತಕ್ಷಣ ಏನೋ ಒಂಥರ ಫ್ರೆಶ್ನೆಸ್ ಕಾಣಿಸುತ್ತೆ ನಮ್ಮ ತೋಟದಲ್ಲಿ. ನನಗೆ ನಾವಿಲ್ಲಿರೋದೇ ಏನೋ ಒಂಥರ ಖುಷಿ ಸಿಗುತ್ತೆ. ಕೆಲವೊಂದು ಸಲ ತುಂಬ ಖುಷಿಯಾಗುತ್ತೆ. ನೋಡಿ, ಇದು ಹೂವು ಎಷ್ಟು ಚೆನ್ನಾಗಿ ಅರಳಿದೆ. ನಾನು ಇಷ್ಟು ಹೂವು ಇರ್ತವೆ ಒಂದು ತಲೆಗೆ ಇಟ್ಕೊಳಲ್ಲ ರೀ, ನನ್ನ ತಲೆಗೆ ಇಟ್ಕೊಳಲ್ಲ ರೀ.
ಏನೋ ಕೆಲಸದಲ್ಲಿ ಬ್ಯುಸಿ ಆಗಿಬಿಡ್ತೀನಲ್ವ, ಅದು ಏನು ಇಟ್ಕೊಳಕ್ಕೆ ಅನಿಸಲ್ಲ ನನಗೆ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಅರಳಿವೆ ಹೂಗಳು ಎಲ್ಲ. ಕಸ ನಮ್ಮ ಮನೆಯವರು ಇದನ್ನು ಮಾಡ್ತಾಯಿದ್ದಾರೆ. ಅವುಗಳಿಂದ ಎಲೆ ಹೂವು ಕಿತ್ಕೊತಾ ಇದ್ದೇನೆ, ಅವನು ಹಾಕೋಣ ಅಂತ. ನಾನೇನು ಕಿತ್ತು ಹರಿತಾ ಇಲ್ಲ, ಕತ್ತರಿಸ್ತಾ ಇಲ್ಲ, ಸುಮ್ಮನೆ ಹಾಗೇನೆ ಹೆಂಗಿರುತ್ತೋ ಹಂಗೇನೆ ನಾನು ಕೊಬ್ಬರಿ ಎಣ್ಣೆಯಲ್ಲಿ ಕುಸ್ತೀನಿ, ನಿಮಗೆ ತೋರಿಸ್ತೀನಿ ನಾನು ಯಾವ ರೀತಿ ಮಾಡ್ತಿದ್ದೀನಿ ಅಂತ. ಒಂದಿಷ್ಟು ತಂದು ಹಚ್ಚಿದ್ದು ಎಲ್ಲ ಚೆನ್ನಾಗಿ ಬಿಡ್ತಾ ಇದ್ದಾವೆ, ತುಂಬ ಖುಷಿಯಾಗುತ್ತೆ. ಇದೆಲ್ಲ ನಮ್ಮ ಮನೆಯವ್ರು ಬ್ರಷ್ ಕಟರ್ ಹೊಡಿತಾ ಇದ್ದಾರೆ. ನಿಮಗೆ ವೀಡಿಯೋ ಹಾಕಿದ್ದೆ, ನೋಡಿದ್ದೀರ ಅನಿಸುತ್ತೆ.
ನೋಡಿ, ಈಗ ಅಷ್ಟನ್ನು ಹರ್ಕೊಂಬಂದಿದ್ದೀನಿ ನಾನು.
ಈ ಕಡೆ ಇವತ್ತು ಹೊಡಿತಾರೇನೋ ನೋಡಬೇಕು.
ಕೊಬ್ಬರಿ ಎಣ್ಣೆ ತೊಗೊಂಡು ಕುಚ್ಚೋಣ. ಇಲ್ಲಿ ಪ್ಯೂರ್ ಕೊಬ್ಬರಿ ಎಣ್ಣೆ ಇದೆ, ಅದರಲ್ಲೇ ಮಾಡ್ತೀನಿ. ಡಬ್ರಿಲಿ ಹಾಕಿ ಚೆನ್ನಾಗಿ ಕುಚ್ಚಿ ಅದನ್ನು ಒಂದು ತಿಂಗಳಾದರೂ ಇಟ್ಕೊಂಡು ನೀವು ಹಚ್ಕೋಬೋದು, ಆರಾಮ್ಸೆ ಮಾಡ್ಕೋಬೋದು. ಒಂದು ಬಾಟ್ಲು ಫುಲ್ ಇತ್ತಿದು, ಫುಲ್ ಇತ್ತು. ನಾನು ಇದರಲ್ಲಿ ಅರ್ಧ ಹಾಕಿದ್ದೀನಿ, ಇನ್ನು ಅರ್ಧ ಇರಲಿ ಅಂತ. ಚೆನ್ನಾಗಿ ಕೂದಲು ಬೆಳೆಯುತ್ತೆ, ಹೇರ್ ಫಾಲನ್ನು ಕಂಟ್ರೋಲ್ ಆಗುತ್ತೆ. ಒಂದು ಬಾಟ್ಲಿ ಫುಲ್ ಹಾಕಿದ್ದೀನಿ ನಾನು. ಒಂದು ಬಾಟ್ಲಿ ಫುಲ್ ಹಾಕಿದ್ದೀನಿ. ರೆಡಿ ಮಾಡಿ ಇಟ್ಕೊಂಬಿಡೋಣ, ಪದೇ ಪದೇ ಆಗಲ್ಲ ನನಗೆ ಅಂತಂದೇಳಿ ಇಷ್ಟನ್ನು ಹಾಕಿ ಇದನ್ನು ಕುಚ್ತೀನಿ. ಏನಾಗಲ್ಲ, ಎಲ್ಲ ಅದರಲ್ಲೇ ಇದಾಗುತ್ತೆ, ಕುದಿಯುತ್ತಲ್ಲ ಅದರಲ್ಲೇ ಎಲ್ಲ ಹೋಗುತ್ತೆ. ನೋಡಿ, ಅಷ್ಟನ್ನು ಹಂಗೆ ಹಾಕಿದ್ದೀನಿ ನಾನು, ಕಟ್ ಮಾಡೋದು ಬೇಡ ಅಂತಂದೇಳಿ ಹಾಗೆ ಹಾಕಿದ್ದೀನಿ. ನೀವು ಬೇಕಾದ್ರೆ ಕಟ್ ಮಾಡಿ ಬೇಕಾದರೂ ಹಾಕ್ಬೋದು, ನಾನು ಹಂಗೆ ಹಾಕಿದ್ದೀನಿ. ನೀವು ಒಂದು ಸ್ವಲ್ಪ ಸ್ವಲ್ಪ ಈಗ ಇಟ್ಟಿದ್ದೀನಿ, ಒಂದು ಸ್ವಲ್ಪ ಮಿಕ್ಸ್ ಮಾಡ್ತಾಯಿದ್ದೀನಿ ಕೊಬ್ಬರಿ ಎಣ್ಣೆ ಎಲ್ಲನೂ. ನೀವು ಈ ರೀತಿ ಒಂದು ಸ್ಪೂನಿಂದ ಮಾಡ್ಬೋದು, ಅದು ಅಲ್ಲೇ ಇದಾಗ್ತಾ ಹೋಗುತ್ತೆ. ನಿಮ್ಮ ಹತ್ರ ಇಷ್ಟು ಹೂವು ಇಲ್ಲ ಅಂದರೆ ಬರೇ ದಾಸವಾಳ ಹೂವುದು ಹೂವು, ಬರೀ ಅದು ಒಂದೇ ಸಿಕ್ಕರೆ ಸಾಕು, ನೀವು ಈ ರೀತಿ ಮಾಡ್ಕೋಬೋದು. ಮತ್ತು ನೀವು ಕರ್ಬೇವನ್ನ ಕೂಡ ಸತಿ ಆ್ಯಡ್ ಮಾಡಿ. ನಾನು ಕರ್ಬೇವಿಂದೇ ಒಂದು ಎಣ್ಣೆ ಮಾಡ್ತೀನಿ ಸಪ್ರೇಟಾಗಿ, ಅದು ಒಂದು ವೀಡಿಯೋ ಮಾಡ್ತೀನಿ. ಈಗ ಇದ್ರದ್ದು ಸಪ್ರೇಟೇ ಬೇರೆ ಮಾಡಿ ಇಟ್ಕೊತಾ ಇದ್ದೀನಿ. ನೀವು ಬೇಕಾದರೆ ಬರೀ ಒಂದೇ ಹೂವಿಂದ ಎಲೆ ಸಿಕ್ತು, ಒಂದೇ ಥರದ ಹೂವಿತ್ತಪ್ಪ ಅಂದರೆ ನೀವು ಅದು ಒಂದೆಣ್ಣೆ ಇದು ಮಾಡ್ಬೋದು. ನಾನು ಇದಿಷ್ಟನ್ನು ಹಾಕ್ತಾ ಇತ್ತು, ನಾನು ಹಾಕ್ತಾಯಿದ್ದೀನಿ. ಇಲ್ಲಾಂದರೆ ನಾನು ಯಾವುದೊಂದಿತ್ತು ಅದು ಒಂದನ್ನೇ ಆ್ಯಡ್ ಮಾಡ್ತಾಯಿದ್ದೆ. ಈಗ ಇಷ್ಟು ಸಾಕು, ಬಂದಿದೆ ಚೆನ್ನಾಗೆಲ್ಲ ಕುದ್ದಿದೆ. ಕೊಬ್ಬರಿ ಎಣ್ಣೆ ಎಲ್ಲ ಎಲ್ಲ ಹೀರ್ಕೊಂಬಿಟ್ಟಿದೆ, ಅದರಿಂದ ಎಲೆಗಳನ್ನೆಲ್ಲ ರಸವನ್ನೆಲ್ಲ ಅದು ಹೀರ್ಕೊಂಬಿಟ್ಟಿದೆ. ನೀವು ಬೇಕಾದರೆ ಈ ಎಲೆಗಳನ್ನು ಮಿಕ್ಸಿಗೆ ಹಾಕಿ ತಲೆ ಕೂಡ ಹಚ್ಕೋಬಾರ್ದು. ಬೇಡ ನಮ್ಗೆ ಆಗಲ್ಲ ಅಂದರೆ ಬಿಟ್ಟು ಬಿಡ್ಬೋದು. ಅದನ್ನು ಎಲೆ ಎಲ್ಲ ಎಣ್ಣೆ ಎಲ್ಲ ಬಸ್ತಿಂದೆ ಯಾವುದಾದ್ರೂ ಒಂದು ಗಿಡಕ್ಕೆ ಹಾಕಿದರೆ ಅದು ಒಂದು ಗೊಬ್ಬರ ಆಗುತ್ತೆ. ಇದು ಒಂದು ಟಿಪ್ ಅಂತನಾದರೂ ಅಂದ್ಕೊಳ್ಳಿ, ಆಯಿತಾ. ನಾನು ಸ್ಟವ್ ಆಫ್ ಮಾಡಿದ್ದೀನಿ, ಇದನ್ನು ಆರಲು ಬಿಡ್ತೀನಿ. ಈ ಥರ ಜೇಡಿ ತೊಗೊಂಬಿಡಿ, ಆಯಿತಾ. ಹೆಂಗಾದ್ರೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ ಇದು, ಆಯಿತಾ. ಈ ರೀತಿ ಇದರಿಂದ ಎಣ್ಣೆ ಬಸಿಯಲು ಬಿಡಿ. ಅದನ್ನು ಎಣ್ಣೆಯಿಂದೆಲ್ಲ ರಸ ಎಣ್ಣೆ ಎಲ್ಲ ಇಳ್ಕೊಂಬಿಡುತ್ತೆ.
ಅದರಲ್ಲಿ ಇಳ್ಕೊಂಬಿಡುತ್ತೆ ಈ ರೀತಿ ಬಸ್ತು ಇಡಿ. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ಖುಷಿ ಆಗುತ್ತೆ ನಮಗೂ. ಪೂರ್ತಿ ನೋಡಿ, ಪೂರ್ತಿ ನೋಡಿದರೆ ಯಾವುದೇ ವಿಡಿಯೋ ಆದರೂ ಅರ್ಥ ಆಗುತ್ತೆ. ನೋಡಿ, ಎಣ್ಣೆಯೂ ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ನೋಡಿರ್ಬೋದು ನೀವು. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗ್ರಿ. ಇದನ್ನು ಈಗ ಆರಲ್ಲಿ ಬಿಡೋಣ. ನಿಮಗೆ ಹಚ್ಕೊಂಡು ತೋರಿಸ್ತೀನಿ ನಾನು, ತಲೆಗೆಲ್ಲ ಹಚ್ಕೊಂಡು ತೋರಿಸ್ತೀನಿ.
ನೋಡಿ, ಇಷ್ಟನ್ನು ತೆಗ್ದಿದ್ದೀನಿ, ಸೋಸಿದ್ದೀನಿ. ಇದು ನೋಡಿ, ಇನ್ನೂ ಸ್ವಲ್ಪ ಉಳಿದಿದೆ, ಅದನ್ನು ಲೋಟದಲ್ಲಿ ಹಾಕಿ ಸೋಸಿ ಎತ್ತಿಟ್ಕೊತೀನಿ. ಅದು ಇನ್ನೂ ಸ್ವಲ್ಪ ಉಳಿಯುತ್ತೆ, ಅದು ಉಳಿದಿದ್ದು ನಾನು ತಲೆಗೆ ಹಚ್ಕೊಂಡು ತೋರಿಸ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗ್ರಿ ನಮ್ಮ ಚಾನಲ್ಗೆ. ಬನ್ನಿ ನೋಡಿ, ಅದರಿಂದ ನಾನು ಬಾಟ್ಲಿ ಫುಲ್ ಹಾಕಿದೆ. ಫುಲ್ ಹಾಕಿ ಒಂದು ಸ್ವಲ್ಪ ಲೋಟದಲ್ಲಿ ತಕ್ಕೊಂಡೆ. ಇದು ಯಾವ ಸೈಡ್ ಎಫೆಕ್ಟ್ ಏನೂ ಇಲ್ಲ. ಮಕ್ಕಳಿಗೆ ಕೂಡ 1 ವರ್ಷದ ಮೇಲೆ ಇರೋ ಮಕ್ಳಿಗೆ ಕೂಡ ಹಚ್ಬೋದು, ಯಾವುದೇ ಸಮಸ್ಯೆ ಆಗಲ್ಲ. ನೋಡಿರ್ಬೋದು, ನಾನು ತಲೆ ಸ್ನಾನ ಮಾಡಿದ್ದೆ ಇವತ್ತು, ಹಂಗಾಗಿ ತಲೆ ಸ್ನಾನ ಮಾಡಿನೇ ಹಚ್ಕೋಬೇಕು. ಅಂದರೆ ನೀಟಾಗಿ ಅದು ಹೋಗುತ್ತೆ, ತಲೆಗೆಲ್ಲ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ನಾನು ಈ ಥರ ಹಚ್ಕೊತಾ ಇದ್ದೀನಿ ನೀಟಾಗೆಲ್ಲ. ನಾನು ಕೂದಲಿಗೆ ಹಚ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು ನೀವು. ನಾನು ಕೂದಲ ಮುಂಚೆ ಎಲ್ಲ ನಿಮಗೆ ಗೊತ್ತಿರ್ಬೋದು, ನಾವು ನಮ್ಮ ತಾಯಿ ಎಲ್ಲ ಏನು ಮಾಡೋರು ಅಂದರೆ, ಈ ಅವಾಗೊಂದು 5 ರೂಪಾಯಿ ಸೋಪು, ಬಿಳೆ ಸೋಪು ಬರ್ತಿತ್ತಲ್ಲ, ಅದನ್ನು ಹಚ್ಚಿ ಒಂದಿನ ನಿಂಬೆಹಣ್ಣು ಹಚ್ಚೋರು ತಲೆಗೆ. ನಿಂಬೆಹಣ್ಣು ಹಚ್ಚಿ ಆಮೇಲೆ ಬೆಳಗ್ಗೆ ಎದ್ದರೆ ಶಾಂಪು ಎಲ್ಲ ಉಪಯೋಗಿಸ್ತಾ ಇರಲಿಲ್ಲ. ಇತ್ತೀಚೆ ಚಿಕ್ಕ ಶಾಂಪು ಇರುತ್ತಲ್ಲ, ಬ್ಲ್ಯಾಕ್ ಶಾಂಪು, ಅದನ್ನು ಉಪಯೋಗಿಸ್ತಾ ಇತ್ತು. ಫಸ್ಟೆಲ್ಲ ಸೋಪನ್ನೇ ಬಿಳೆ ಸೋಪ್ ಹಚ್ಚಿ ತಲೆಗೆಲ್ಲ ನೀಟಾಗಿ ಎಣ್ಣೆ ಹಚ್ಬಿಟ್ಟು ಬಿಳೆ ಸೋಪ್ ಹಚ್ಚಿ ತಲೆ ಸ್ನಾನ ಮಾಡಿಸೋರು ನಮಗೆ. ಅವಾಗೆಲ್ಲ ಕೂದಲು ಎಷ್ಟು ಚೆನ್ನಾಗಿದ್ವು ಗೊತ್ತಾ? ನಾನು ಎಷ್ಟು ಚೆನ್ನಾಗಿದ್ವು ಅಂದರೆ ಈಗ ನೆನೆಸ್ಕೊಂಡ್ರೆ ನನಗೆ ತುಂಬ ನೋವಾಗುತ್ತೆ. ಈಗ ಅವಾಗಿನ ಕೂದಲು ಇಲ್ಲ ಇಲ್ಲ ನಾವು ಅದ್ರದ್ದು ಅರ್ಧ ಭಾಗದಷ್ಟು ಇಲ್ಲ ನಾನು ಕೂದಲು. ಅಷ್ಟು ಉದ್ದ ಇದ್ವು, ಅಷ್ಟು ದಪ್ಪ ಇದ್ವು, ತುಂಬ ಅಡವು ಕೂದಲು ನಾವು. ಫುಲ್ ನಿಮಗೆ ಕಾಣಿಸ್ತಾ ಇದೆ ಅಂದ್ಕೊತೀನಿ, ಬಿಳೇದು ಬಿಳಿ ಬಿಳೇದೆಲ್ಲ ತಲೆಯಲ್ಲಿ ಕಾಣಿಸ್ತಾ ಇದೆ. ನಾನು ನೈಟಲ್ಲಿ ಹಚ್ಕೊತಾ ಇದ್ದೀನಿ. ನೈಟ್ ಹಚ್ಕೊಂಡು ನಿಮಗೆ ನೀಟಾಗೆಲ್ಲ ಹಚ್ಕೋಬೇಕು ಅದನ್ನು. ನೋಡಿ, ನಾನು ಈ ರೀತಿ ತಲೆಗೆಲ್ಲ ತಲೆ, ಯಾಕಂದರೆ ರಾತ್ರಿ ಅಲ್ವಾ ಎಣ್ಣೆ ಜಾಸ್ತಿ ಹಚ್ಕೊಂಡಿರ್ತೀನಿ, ಹಾಸಿಗೆಗೆಲ್ಲ ಹತ್ಬಿಡುತ್ತೆ ಅಂತಂದೇಳಿ ತಲೆ ಈ ರೀತಿ ಕಟ್ಬಿಟ್ಟು ಇದು ಮಾಡ್ತಾಯಿದ್ದೀನಿ. ಮುಖಕ್ಕೆ ಒಂದು ಸ್ವಲ್ಪ ಮುಖಕ್ಕೆ ಎಣ್ಣೆ ಮಸಾಜ್ ಮಾಡಿ ಮಲಗ್ತೀನಿ ನಾನು ಡೈಲಿ ರಾತ್ರಿ. ಇವತ್ತು ಇದನ್ನೇ ಹಚ್ಚಿ ಮಸಾಜ್ ಮಾಡ್ಕೊಂಡು ಮಲಗಿದೆ, ತುಂಬ ಚೆನ್ನಾಗಿ ಅನ್ನಿಸ್ತು. ಮುಖನೂ ಏನು ಇದು ಥರ ಅನ್ನಿಸ್ಲಿಲ್ಲ, ಒಂಥರ ಸಾಫ್ಟಾಗಿ ಬಂತು, ಶೈನಿಂಗ್ ಆಯಿತು. ಒಂದು ಸಲ ಟ್ರೈ ಮಾಡಿ ನೀವು, ನಿಮಗೆ ಎಲ್ಲ ರಿಸಲ್ಟು ಗೊತ್ತಾಗುತ್ತೆ. ಈ ರೀತಿ ಮಾಡಿ ನೋಡಿ, ಒಂದು ಸಲ ಮಾಡಿ ನೋಡಿ, ತುಂಬ ಯೂಸ್ಫುಲ್ ಆಗಿದೆ ಅಂದ್ಕೊತೀನಿ ಈ ವಿಡಿಯೋ. ನಾನು ಮತ್ತು ಬೆಳಗ್ಗೆ ಬೆಳಗ್ಗೆ ಬೇಗ ನಿಮಗೆ ಗೊತ್ತು ಸ್ಕೂಲೆಲ್ಲ ಇರುತ್ತೆ, ಹಂಗಾಗಿ ಅವ್ರ ಸ್ಕೂಲಿಗೆ ಕಳಿಸಿಂದೆ ನಾನು ತಲೆ ಸ್ನಾನ ಮಾಡಿದೆ. ತಲೆ ಸ್ನಾನ ಮಾಡಿದ್ದೆ ನೋಡ್ತಾ ಇರ್ಬೋದು ನೀವು, ಕೂದಲೆಲ್ಲ ಅಷ್ಟು ಒಂಥರ ಚೇಂಜೂ ಆಗಿವೆ ನನ್ನ ಕೂದಲು. ಹೇರ್ ಫಾಲೂ ಕಂಟ್ರೋಲಿಗೆ ಆಗಿದೆ. ತಲೆ ಬೆಳಗ್ಗೆ ಎದ್ದ ತಕ್ಷಣ ನನಗೆ ಒಂಥರ ಏನೋ ತುಂಬ ತಲೆಯೆಲ್ಲ ತುಂಬ ಅಷ್ಟು ಕಡಿತಾ ಇತ್ತಲ್ವ, ಅಷ್ಟು ಕಡಿತನೂ ಹೋಯ್ತು, ಎಲ್ಲ ಹೋಯ್ತು ನನಗೆ. ನಮ್ಮ ಮರಿಗಳು ಮಾತ್ರ ಕೂಗ್ತಾನೆ ಇರ್ತವೆ, ಎಲ್ಲಿ ವಾಯ್ಸ್ ಎಡಿಟಿಂಗ್ ಮಾಡೋದೇ ಕಷ್ಟ ಆಗಿಬಿಡುತ್ತೆ. ಏನು ಮಾಡೋಕ್ಕೂ ಏನು ಅಂದ್ಕೋಬೇಡಿ. ಈ ರೀತಿ ಎಲ್ಲ ಕ್ಲೀನಾಗಿ ಕೊಡ್ಕೊತೀನಿ. ನೀವೇ ನೋಡ್ತಾ ಇರ್ಬೋದು ನೀವು ಹೇಗೆ ಯಾವ ರೀತಿ ಒಂಥರ ಬ್ಲೀಚಿಂಗು ಕಡಿಮೆ ಆಗಿದೆ, ಒಂಥರ ಗುಳ್ಳೆ ಗುಳ್ಳೆ ಥರ ಎದ್ಬಿಟ್ಟಿದ್ದು ನನ್ನ ಕೂದಲಲ್ಲಿ.
ಏನು ತರಕ್ಕೆ ಹೋಗಿದ್ದಣ್ಣ?
ಅದಕ್ಕೆ ನಾನು ತೋರಿಸ್ತಾ ಇದ್ದೀನಿ ನಿಮಗೆ.
ಏನು ತರಕ್ಕೆ ಹೋಗಿದ್ದಿ?
ಗುಳ್ಳೆ ಗುಳ್ಳೆ ಒಂದು ಇಷ್ಟಿಷ್ಟು ದಪ್ಪ ಗುಳ್ಳೆ ಎದ್ಬಿಟ್ಟಿದ್ದು ನನಗೆ. ಅದಕ್ಕೆ ಈ ರೀತಿ ಅರ್ಜೆಂಟಾಗಿ ನಾನು ಸಾಯಂಕಾಲ ಆದರೂ ಕೂಡ ಅಡುಗೆ ಏನೂ ಸರಿಗೆ ಮಾಡಲಿಲ್ಲ ಅವತ್ತು.
ಯಾರು ನಿಂಗ? ನಿನಗ ಅಲ್ಲ,
ಅವತ್ತು ರಾತ್ರಿ ಅದನ್ನೇ ಮಾಡಿದೆ.
ನೀರು ತರ್ಬೇಕಾಗಿತ್ತು ಅಣ್ಣ, ನೀನು ಹೋಗಿದ್ದು ನೆನಪಾತು.
ಬೆಳಗ್ಗೆ ನೋಡಿರಿ, ನೋಡ್ತಾ ಇರ್ಬೋದು ಕೂದಲಲ್ಲಿ ಎಷ್ಟು ಇದು ಬಂದಿದೆ ಅಂತಂದೇಳಿ ನೀವು.
ಹೌದಾ?
ಆ ಕೂದಲು ಒಣಗಿಂದಂತೂ ತುಂಬ ಚೆನ್ನಾಗಾಗಿದ್ವು ನನ್ನ ಕೂದಲು.
ಒಳ್ಳೆ ತರ್ಬೇಕು.
ತುಂಬ ಖುಷಿ ಆಯಿತು ನಾನೇ ರೆಡಿ ಮಾಡ್ಕೊಂಡೆ ಅಂತಂದೇಳಿ. ಸರಿ, ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಟೇಕ್ ಕೇರ್ ಎಲ್ರಿಗೂ, ಬಾಯ್ ಬಾಯ್. ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ಲೆಂತಿ ಆದರೆ ಸಾರಿ, ಡೀಟೇಲಾಗಿ ಹೇಳ್ತೀನಿ ನಾನು. ಯಾವುದೇ ವೀಡಿಯೋ ಆದರೂ ಸುಮ್ಮನೆ 10 ನಿಮಿಷಕ್ಕೆ ವೀಡಿಯೋ ಹಾಕಿದರೆ ಅದು ಒಂದು ಬಂದರೆ ಒಂದು ಬರೋಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.